ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಬಹಳ ಮಹತ್ವದ ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ. ಮಹಾಶಿವರಾತ್ರಿ ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣ ಒಂದೇ ದಿನ ಬಂದರೆ ಏನು ಪರಿಣಾಮ, ವಿಶೇಷವಾಗಿ ಗರ್ಭಿಣಿಯರು ಯಾವ ಎಚ್ಚರಿಕೆ ತೆಗೆದುಕೊಳ್ಳಬೇಕು, ಮನೆಯವರು ಏನು ಮಾಡಬೇಕು, ಏನು ಮಾಡಬಾರದು, ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಮಹಾಶಿವರಾತ್ರಿ ಮತ್ತು ಅಮಾವಾಸ್ಯೆಯ ಮಹತ್ವ. ಮಹಾಶಿವರಾತ್ರಿ ಎಂದರೆ ಭಗವಾನ್ ಶಿವನಿಗೆ ಅತ್ಯಂತ ಪ್ರಿಯವಾದ ರಾತ್ರಿ. ಈ ದಿನ ಉಪವಾಸ, ಜಾಗರಣೆ, ಶಿವಲಿಂಗಕ್ಕೆ ಅಭಿಷೇಕ ಮಾಡುವುದು ತುಂಬ ಪುಣ್ಯಕರ. ಅಮಾವಾಸ್ಯೆ ಎಂದರೆ ಚಂದ್ರನ ಬೆಳಕು ಇಲ್ಲದ ದಿನ. ಈ ದಿನವನ್ನು ಆತ್ಮಚಿಂತನೆ, ಪೂಜೆ, ದಾನಕ್ಕೆ ಶ್ರೇಷ್ಠ ದಿನ ಎಂದು ಪರಿಗಣಿಸಲಾಗುತ್ತದೆ. ಸೂರ್ಯಗ್ರಹಣದ ಸಮಯದಲ್ಲಿ ಎಚ್ಚರಿಕೆಗಳು ಏನಪ್ಪಾ ಅಂದರೆ, ಸೂರ್ಯಗ್ರಹಣವಾಗುವಾಗ ಕೆಲವು ಸಂಪ್ರದಾಯದ ನಂಬಿಕೆಗಳು ಇವೆ. ಮಾಡಬೇಕಾದದ್ದು ಏನಪ್ಪಾ ಅಂದರೆ, ಮನೆಯಲ್ಲೇ ದೀಪ ಹಚ್ಚಿ ದೇವರ ನಾಮಸ್ಮರಣೆ ಮಾಡುವುದು ಮತ್ತು ಓಂ ನಮಃ ಶಿವಾಯ ಜಪ ಮಾಡುವುದು. ಗರ್ಭಿಣಿಯರು ಮನೆಯಲ್ಲಿ ಶಾಂತವಾಗಿ ವಿಶ್ರಾಂತಿ ಪಡೆಯುವುದು, ತುಳಸಿ ಎಲೆಗಳನ್ನು ಅಡುಗೆ ಪದಾರ್ಥಗಳಲ್ಲಿ ಹಾಕುವುದು ಹಳೆಯ ನಂಬಿಕೆ ಪ್ರಕಾರ. ಈ ಗ್ರಹಣ ಮುಗಿದ ನಂತರ ಸ್ನಾನ ಮಾಡುವುದು. ಇನ್ನು ಏನು ಮಾಡಬಾರದು ಎಂದರೆ, ಗರ್ಭಿಣಿಯರು ಹೊರಗೆ ಹೋಗಬಾರದು, ತೀಕ್ಷ್ಣವಾದ ವಸ್ತುಗಳನ್ನು ಬಳಸಬಾರದು. ಅಂದರೆ ಚಾಕು, ಕತ್ತರಿ, ಚೂರಿ ಇತ್ಯಾದಿ. ಹೊಲಿಗೆ ಕತ್ತರಿಸುವ ಕೆಲಸ ಕೂಡ ಮಾಡಬಾರದು. ಗ್ರಹಣ ಸಮಯದಲ್ಲಿ ಊಟ ಮಾಡಬಾರದು, ಹಳೆಯ ಸಂಪ್ರದಾಯದ ನಂಬಿಕೆ. ಹೌದು, ಗರ್ಭಿಣಿಯರಿಗೆ ವಿಶೇಷ ಸೂಚನೆ ಏನಪ್ಪಾ ಅಂದರೆ, ವೈದ್ಯಕೀಯವಾಗಿ ನೋಡಿದರೆ ಸೂರ್ಯಗ್ರಹಣವು ಗರ್ಭದಲ್ಲಿರುವ ಮಗುವಿಗೆ ನೇರ ಹಾನಿ ಮಾಡುವುದಿಲ್ಲ. ಆದರೆ ನಮ್ಮ ಸಂಪ್ರದಾಯದ ನಂಬಿಕೆಯ ಪ್ರಕಾರ ಮನೆಯಲ್ಲೇ ಶಾಂತವಾಗಿ ಇರುವುದು ಉತ್ತಮವಾಗಿರುತ್ತದೆ. ದೇವರ ಜಪ ಮಾಡುವುದು ಮನಸ್ಸಿಗೆ ಶಾಂತಿ ಕೊಡುತ್ತದೆ. ಭಯಪಡುವ ಅಗತ್ಯವಿಲ್ಲ, ಮನಸ್ಸಿಗೆ ಶಾಂತಿ ಅತ್ಯಂತ ಮುಖ್ಯ. ಮನೆಯವರು ಏನು ಮಾಡಬೇಕು ಎಂದರೆ, ಗರ್ಭಿಣಿಯರನ್ನು ಒಬ್ಬರನ್ನೊಬ್ಬರು ಬೆಂಬಲಿಸಬೇಕು. ಭಯ ಹುಟ್ಟಿಸುವ ಮಾತುಗಳನ್ನು ಹೇಳಬಾರದು. ಪೂಜೆ ಜಪದ ಮೂಲಕ ಧನಾತ್ಮಕ ವಾತಾವರಣ ಇರಿಸಬೇಕು. ಗ್ರಹಣ ಮುಗಿದ ಮೇಲೆ ಮನೆ ಸ್ವಚ್ಛತೆ ಮಾಡಿ ಸ್ನಾನ ಮಾಡಬೇಕು. ಇನ್ನು ಪ್ರಮುಖವಾದ ಮಾಹಿತಿ ಏನಪ್ಪಾ ಅಂದರೆ, ಎಲ್ಲ ನಂಬಿಕೆಗಳು ಸಂಪ್ರದಾಯ ಮೇಲೆ ಆಧಾರಿತವಾಗಿವೆ. ವೈದ್ಯಕೀಯ ದೃಷ್ಟಿಯಿಂದ ಭಯಪಡುವ ಅಗತ್ಯವಿಲ್ಲ. ಆದರೆ ಮನಸ್ಸಿಗೆ ಶಾಂತಿ ಬೇಕಾದರೆ ಸಂಪ್ರದಾಯ ಪಾಲಿಸಬೇಕಾಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವೆನಿಸಿದರೆ ಈ ಕೂಡಲೇ ಈ ವಿಡಿಯೋಗೆ ಲೈಕ್ ಮಾಡಿ. ಇನ್ನಷ್ಟು ಧಾರ್ಮಿಕ ಹಾಗೂ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಏನೇ ಕ್ವಶನ್ಗಳು ಇದ್ದರೂ ಕೂಡ ಕೆಳಗೆ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.